ಯ ಗ್ರಾಮದ ನಂಗ್ಲಿ ಪಂಚಾಯಿತಿ ಯಲವಳ್ಳಿ ಗ್ರಾಮದ ನನ್ನ ಹಿತೈಷಿಗಳು ನನ್ನ ಪ್ರತಿ ಸಾರ ನನ್ನ ಮನೆಗೆ ಚಾಪೆ ಹಾಕಿ ಕೂರಿಸಿ ಸ್ಪೀಡ್ ಕೊಟ್ಟು ಊಟ ಹಾಕ್ತಕ್ಕಂತ ಜನ ನಮ್ಮ ಮುನ್ನರೆಡ್ಡಿ ಅವರು ಹಾಗು ನಮ್ಮ ಕ್ಯಾಂಡಿಡೇಟ್ ನಮ್ಮ ಮತ್ತೊಬ್ಬ ರೆಡ್ಡಿ ಅವರು ನಮ್ಮ ಅವರು ನಮ್ಮ ಶ್ರೀನಾಥನವರು ನಮಗೆ ಪ್ರಾಣ ಕೊಟ್ಟಿರ್ತಕ್ಕಂಥ ನಮ್ಮ ತಿಮ್ಮಯ್ಯನವರು ಡಿ ಸಿ ಸಿ ಬಗ್ಗೆ ನಮ್ಗೆ ಗೆಲ್ಬೇಕಾದ್ರೆ ನಮ್ಮ ತಿಮ್ಮಯ್ಯನ ಕಾರಣ ಯಾವುದೇ ಸಂದರ್ಭದಲ್ಲಿ ಆತ್ನ ಮರತ್ರೆ ನಮ್ಗೆ ಅನ್ನ ಸಿಗಲ್ಲ ನಮ್ಮ ತಿಮ್ಮಯ್ಯನವರು ಹಾಗೂ ಎನ್ ಡಿ ಎ ಕೂಟ ಮಾನವ್ ಬಾಗ್ ಮೋದಿ ಅಲ್ಲ ಎನ್ ಡಿ ಎ ಕೂಟ ಚಿಪ್ಪೆ ಕಾರ್ಯಕ್ರಮ ಒಂದಪ್ಪ ನಿಧಿ ಬಾಗ್ ಮೋದಿ ನಮ್ಮ ವಿಶ್ವನಾಥ್ ರೆಡ್ಡಿ ಅವರು ನಾಗ್ಮಂಗ ಶಂಕರಣ್ಣವರು ಹಾಗೂ ಸೋದರ ಮಿತ್ರ ಆಗಿರ್ತಕ್ಕಂಥ ನಮ್ಮ ಸಿದ್ದು ಅವರು ಹಾಗೂ ಟೊಮೊಟೊ ಮಣ್ಣು ಮಾಲೀಕರು ಹಾಗೂ ಸಮಾಜ ಸೇವಕರು ನಮ್ಮ ಎನ್ ಆರ್ ಎಸ್ ಹಾಗೂ ಯುವನಾಗರ ಜಗದೀಶನರು ಲಕ್ಷ್ಮಣರು ನಮ್ಮ ರಾಮವರು ನಮ್ಮ ಇವರು ಲಂಕಟೇಶಣ್ಣ ಇವರು ಕೆಲಸಮಂಗ್ ಲಂಕೇಶಣ್ಣ ಹಾಗೂ ಇದೇ ಪಂಚಾಯಿತಿಯ ಪೀಡಿವಾಗಿರ್ತಕ್ಕಂಥ ನಾಗೇಶ್ ಅವರು ಹಾಗೂ ನಮ್ಮ ಅವರು ಹಾಗೂ ನಮ್ಮ ಕಿರಿ ಮಿತ್ರ ನಮ್ಮ ಕಿಶೋರವರು ಮಾಧ್ಯಮ ಮಿತ್ರರು ಊರವರು ಎಲ್ಲರೂ ಸೇರಿದಿರಿ ಸೊ ಇವತ್ತು ಪ್ರತಿ ಊರಿಗೂ ಏನಾದ್ರೂ ಮಾಡ್ಬೇಕಂತ ಒಂದು ಆಸೆ ಆದ್ರೆ ನನ್ನ ಒಂದು ಸಮ್ ಟೈಮ್ ನಂಗೆ ದುರಾಸೆ ಆಗ್ತದೆ ಯಾಕಂದ್ರೆ ಬರ್ತಕ್ಕಂಥ ಅನ್ನದಲ್ಲಿ ಸಮ್ ಟೈಮ್ ದುರಾಸೆ ಆಗ್ತದೆ ಇಷ್ಟೇ ಅರ್ಥ ಮಾಡ್ಕೊಳ್ಳಿ ಎಸ್ ಸಿ ಪಿ ಟಿ ಎಸ್ ಪಿದಲ್ಲಿ ಕೋಲಾರಕ್ಕೆ ಮಾಲೂರಕ್ಕೆ ಅಂಡ್ ಬಂಗಾರಪೇಟೆಗೆ ಅಂಡ್ ಕೆ ಜಿ ಎಫ್ಗೆ ಎರಡು ಕೋಟಿ ಕೊಡ್ತಾರೆ ನನಗೆ ನಲವತ್ಮೂರು ಲಕ್ಷ ಕೊಡ್ತಾರೆ ಎಷ್ಟು ನಲವತ್ತ್ ಮೂರು ಲಕ್ಷ ಇದು ಏನಕ್ಕೆ ತಾರತಮ್ಯ ಅಂತ ಗೊತ್ತಾಗ್ತಾ ಇಲ್ಲ ಗೊತ್ತಾಗುತ್ತೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಎರಡೂವರೆ ವರ್ಷ ಅಂದ್ರೆ ನಮ್ಗೆ ಗೊತ್ತು ಜನ ಹೇಳ್ತಾವ್ರಿ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಕಾಂಗ್ರೆಸ್ ಸರ್ಕಾರದ ಅಂತ ಜನ ಹೇಳ್ತಾರೆ ನಾನು ಹೇಳ್ತಾ ಇಲ್ಲ ವಿದ್ಯಾವಂತರು ಹೇಳ್ತಾವ ನಾನು ಹೇಳ್ತಾ ಇಲ್ಲ ಆದ್ರೂ ನಮ್ಗೆ ಈ ತರ ಮೋಸ ಮಾಡಿ ನೀವು ಸರ್ಕಾರ ಮಾಡ್ತಿದ್ರೆ ಸೊ ಆದಷ್ಟು ಬೇಗ ಎರಡು ವರ್ಷ ಕಂಪ್ಲೀಟ್ ಆಗಿ ಒಂದು ಎನ್ ಸರ್ಕಾರ ಬಂದು ಜನಕ್ಕೆ ಹತ್ರ ಆಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾರಂತ ನಂಬಿಕೆ ನನಗಿದೆ ಇವತ್ತು ವಾಟರ್ ಫಿಲ್ಟ್ರು ಈ ಊರಿಂದ ನಾವು ನಂಗ್ಲಿಗೊಳ್ತಿದ್ವಿ ವಾಟರ್ ಫಿಲ್ಟರ್ ತೊಗೊಂಡು ನಮ್ಮ ರೆಡ್ಡಿ ಸುಮಾತ್ಸೆಮ್ಮ ಹೇಳಿದ್ ನಂಗೆ ಹೇಳಿದ್ದ ಅದಾದ್ಮೇಲೆ ಜಂಗನಹಳ್ಳಿ ಕೂಡ ವಾಟರ್ ಫುಟ್ ಜಂಗಾಲಿಗೂ ಎಲ್ಲ ಸೇರಿ ಇಲ್ಲಿ ಹಾಕ್ಬಿಟ್ಟೆ ನಾನು ಇಬ್ಬರಿಗೂ ಅನುಕೂಲ ಆಗಲಿ ಅಂತ ನಾನು ಹಾಕ್ಬಿಟ್ಟೆ ರೋಡ್ ನಾನು ಬಂದಾಗಿಂದ ಓಂ ಪೂಜೆ ಮಾಡಕ್ ಬರ್ತಾ ಬಸ್ಗೆ ಇಲ್ಲಿ ಆ ಕೊನೆಯಲ್ಲಿ ರೋಡ್ ಇಟ್ಲೆ ಪೈಪ್ ಇದ್ದೀನಿ ಹೋಗಿತ್ತು ಅದಕ್ಕೆ ಮುಕ್ತಿ ಆಗಿರ್ತಕ್ಕಂಥ ರೋಡ್ ರೋಡ್ ಹಾಕಿ ಕೊಟ್ಟಿದೀನಿ ಇನ್ನು ಏನ್ ಸಾಧ್ಯ ಆಗುತ್ತಾ ಸಾಧ್ಯ ಕಂಪ್ಲೀಟ್ ಮಾಡ್ಕೊಡ್ತೀನಿ ದಯವಿಟ್ಟು ಕಂಪ್ಲೀಟ್ ಮಾಡ್ಕೊಡ್ತೀನಿ ಪ್ರತಿ ಒಳ್ಳಿಗೂ ಒಂದ್ ಕೆಲಸ ಮಾಡ್ಬೇಕಂತ ಆಸೆ ಖಂಡಿತವಾಗ್ಲೂ ಆದಷ್ಟು ಬೇಗ ಕೆಲಸ ನೆರವೇರುತ್ತೆ ಈ ಒಂದು ನಂಗ್ಲಿ ಪಂಚಾಯತಿ ಮತ್ತೊಂದು ವಯಸ್ತಳ ಏನು ಹೆಬ್ಬಾಗಿಲು ಇವತ್ತಿ ಪೂಜೆ ಮಾಡ್ತಾ ಇದ್ದೀನಿ ಅದಾದ್ಮೇಲೆ ಯಳವಳ್ಳಿ ದಲ್ಲಿ ಸಾರಿ ನೆಂಕಾಪುರದಲ್ಲಿ ಇವತ್ತಿ ಪೂಜೆ ಮಾಡ್ತಾ ಇದೀನಿ ಸೊ ಆದಷ್ಟು ಬೇಗ ಇನ್ನೂ ಹೊಸ ಹೊಸ ಕೆಲಸ ಮಾಡ್ಲಿಕ್ಕೆ ಆ ಭಗವಂತ ಆ ಕುಡುಮಲ ವಿನಾಯಕ ಮತ್ತು ಆಂಜನೇಯ ಸ್ವಾಮಿ ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕಂತ ಇವತ್ತು ನಮಗೆ ಬಂದು ಯಳವಳ್ಳಿ ದಿನ ಪೂಜೆ ಮಾಡ್ಲಿಕ್ಕೆ ನಮ್ಮ ಶೇಷಗಿರಿ ಹಾಗೂ ನಮ್ಮ ಪ್ರತಾಪ್ ಅವರು ಕೂಡ ಕಾಂಟ್ರಾಕ್ಟರ್ ಅವ್ರು ಕೂಕೊಂಡಿದ್ದಾರೆ ಸೊ ಅವ್ರಿಗೂ ಆದಷ್ಟು ಬೇಗ ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡ್ಕೊಡಿ ಅಂತ ಹೇಳ್ತಾ ನನ್ನ ಸೋದರ ಮತ್ತೊಬ್ಬ ಸೋದರ ಮಿತ್ರ ನಾಗೇಶ್ವರ ಅಲ್ಲಿ ಕೂತವ್ರೆ ಸೊ ನಮ್ಮ ಇನ್ನೊಬ್ಬ ಮಿತ್ರ ಪಾದ ಭಿ ನಾ ಅಲ್ಲಿ ಕೂತ ನಮ್ಮ ಸಹೋದರ ಮಿತ್ರ ಅಲ್ಲಿ ಕೂತಿದ್ದಾರೆ ನಿಮ್ ಎಲ್ರಿಗೂ ಒಳ್ಳೇದಾಗ್ಲಿ ಈ ಪಂಚಾಯತಿ ಲಾಸ್ಟ್ ಟೈಮು ಈ ಪಂಚಾಯತಿ ತುಂಬಾ ಅಂತ ಲೀಡ್ ಏನ್ ಬಂದಿಲ್ಲ ಅಂತ ಹೇಳಕ್ ಹೋಗಿದ್ವಿ ಕವರ್ ಅಂಟೆ ವಾಲ್ಯಕ್ವಾ ಈವಾಗ ಇವಾಗ ಬರೀ ಎನ್ ಡಿ ಎರ್ಕೊಂಡೆ ಸುತಾಮಿ ಪರಾಕ್ರಮ ಇಟ್ಕೊಂಡು ಅನ್ಸಿ ಸೊ ಅದರಿಂದ ಅಹ್ ಆದಷ್ಟು ಬೇಗ ನಿಮ್ಮೆಲ್ಲ ಕೆಲಸಗಳು ನೆರವೇರ್ಲಿ ಆ ಭಗವಂತ ನಮ್ಗೆ ಒಳ್ಳೆ ಅವಕಾಶ ಕೊಡ್ಲಿ ಅಂತ ಕೇಳ್ತಾ ಇಲ್ಲಿಂದ ವೆಂಕಟಾಪುರಕ್ಕೆ ಹೋಗ್ತಾ ದಯವಿಟ್ಟು ಬಂದು ಆಶ್ರಮ ಮಾಡ್ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ